ಮತ್ತೇನು ಬಂದೂಕು ಐತೆ ಅಂತ ಹೇಳಿದ್ರಿ, ಪಿಸ್ತೂಲ್.
ಹಾ, ಪಿಸ್ತೂಲ್ ತೋರಿಸ್ತಾನ್ರಿ ನಮಗ. ಕೊಲೆ ಮಾಡ್ತಾನ ನೋಡಂತಾನು, ಕೊಲೆ ಬೆದರಿಕೆ ಆಗ್ತಾನ ಹುಡುಗಗ.
ಪೆಟ್ರೋಲ್ ಸುರಿ ಎಲ್ಲಾ ಕಡೆ ಉರಿ ಹಚ್ಚಾತಿರಿ. ನಾವು ವಿಡಿಯೋ ಮಾಡಕ.
ಶರಣ್ರೀಪ ಎಲ್ಲ ಶರಣೆ ಮಂದಿಗೆ, ನಾನು ಬಿಜಾಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಮಾತಾಡತ್ತೀನಿ. ಇವತ್ತು ನಾವು ಎಲ್ಲಿ ಬಂದೀವಿ? ಬಾಗಲಕೋಟೆಗೆ ಬಂದೀವಿ ರೀ. ನೋಡ್ರಿ, ಬಾಗಲಕೋಟೆಗೆ ಒಂದು ವಿಶೇಷವಾದ ಸುದ್ದಿ ಏನು ತಂದೇವಪ್ಪ ಅಂದ್ರೆ, ಇಲ್ಲಿ ಬಹಳಷ್ಟು ಒಂದು ಮಹಿಳೆಗೆ ಅನ್ಯಾಯ ಆಗೈತಿ. ಯಾಕಂದ್ರೆ ಗಂಡ ಹೆಂಡತಿ ಮಧ್ಯೆ ಬಹಳಷ್ಟು ಜಗಳಗಳಿರ್ತಾವೆ. ಜಗಳಿದ್ದಾಗ ನೋಡ್ರಿ, ಗಂಡ ಎರಡು ಲಗ್ನ ಆಗ್ಯಾನ, ಒಂದು ಲಗ್ನ ಬಿಟ್ಟು ಎರಡು ಲಗ್ನ ಆದವರು ಅದಾರ ಪ್ರಪಂಚದಾಗ. ಆದ್ರೆ ಏನಪ್ಪ ಅಂದ್ರೆ ಈಗ ಒಂದು ಅನೈತಿಕ ಅಂದ್ರೆ ಬೇರೆ ನೋಡ್ರಿ, ಸ್ವಂತ ಗಾಡಿನೇ ಬೇರೆ, ಬಾಡಿಗೆ ಗಾಡಿನೇ ಬೇರೆ. ಇಲ್ಲಿ CA ಹಿರೇಮಠದ ಒಬ್ಬ ಕ್ಲಾಸ್ 1 ಕಾಂಟ್ರಾಕ್ಟರ್ ಅದಾರ. ಇಲ್ಲಿ ಬಾಗಲಕೋಟದಾಗ ಅವರು ಪಕ್ಕ ಎಣ್ಣೆ ಗಿರಾಕಿ ಅಂತ ಹೇಳ್ತಾರೆ. ಎಣ್ಣೆ ಗಿರಾಕಿ ಓಣ್ಯಾಗ ಬಂದು ಅವೇನು ಅನ್ಪಡ ಬಂದು ಮಾಡ್ತಿರ್ತಾರೆ, ದಾರು ಕುಡ್ದು ಒದರಾಡೋದು ಹಂಗೆ ಮಾಡ್ತಾರೆ. ಇಲ್ಲಿ ನಾ ಎಲ್ಲಿದಪ್ಪ, ವಿದ್ಯಾಗಿರಿ, ಎಷ್ಟಿದು, ಹುಳೇಬಾವಿ ಕಾಲನಿ, 22ನೇ ಕ್ರಾಸ, 49ನೇ ಪ್ಲಾಟ್. ಇಲ್ಲಿ ಬಾಗಲಕೋಟ್ನ್ಯಾಗ ನಾವಿಲ್ಲಿ ಅದೇವಿ. ಇಲ್ಲಿ ಮನೆ ತೋರ್ಸಾತೀನಿ, ನಿಮ್ಗೆ ಮನೆ ತೋರ್ಸಾತೀನಿ. ಈ CA Hiremath ಏನು ಕಾಂಟ್ರಾಕ್ಟರ್ ಅದಾರಲ್ಲ, ಈ ಕಾಂಟ್ರಾಕ್ಟರ್ ಏನು ಮಾಡ್ರಪ್ಪ ಅಂದ್ರೆ, ಈಗ ಮದುವೆಯಾಗಿ 12 ವರ್ಷ ಆಗಿತ್ತು. ಮದುವೆಯಾಗಿ 12 ವರ್ಷ ಆಗ ನಾ ಹೆಂಡತಿಗೆ ಭಾಳಷ್ಟು ಭಾಳಷ್ಟು ಟಾರ್ಚರ್ ಕೊಟ್ಟು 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 ಹೆಂಡತಿನ ಒಟ್ಟು ಜಗಳ ತೆಗೆದು ಹೊಡಿದು, ಒಂದು ಕೆಲವೊಂದು ಪಿಕ್ಚರ್ನಾಗ ನೋಡ್ತೀನಿ, ಸೈಕೋ ಇರ್ತಾರಲ್ಲ, ಸೈಕೋ ಹೆಂಡತಿನ ಒಳಗೆ ಹಾಕಿ ಚಾವಿ ಹಾಕಿ ಹೋಗೋದು, ಹೊಡಿದು, TV sound ಇಟ್ಟು ಹೊಡಿದು, ಹಿಂಗೆಲ್ಲ ಮಾಡಿ ಮಾಡಿ ಒಂದು ದಾಂಪತ್ಯಕ್ಕೆ ಪಾಪ ಹೆಂಡತಿ ಬ್ಯಾಡೆ ಅಂತೇಳಿ ಹೆಂಡತಿಗೆ ಊರಿಗೆ ಕಳಿಸಿ ಬೇರೆದವ್ರ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡು, ಮತ್ತು ಈಗ ಒಂದು ಮನೆ ಪಾಪ ನೋಡ್ರಿ, ಮೊದಲೇ ಹೆಂಡತಿ ಆದವರೇ ಅವ್ರದ್ದೆಲ್ಲ ಅಧಿಕಾರ ಇರ್ತದೆ. ಈಗ ಎರಡನೇದವ್ರು ಅನೈತಿಕ ಸಂಬಂಧ ಇಟ್ಕೊಂಡು ಅವ್ರನ್ನ ಮದುವೆ ಮಾಡ್ಕೊಂಡು ಅಂತ ಹೇಳಿ ಅವ್ರು ಈಗ ಫಸ್ಟ್ನೇ ಹೆಂಡತಿಗೆ ಏನೋ ಒಂದು ಆಸ್ತಿ ಒಳಗೆ ಅವ್ರು ಗಂಡ ಅಂದ್ರೆ ನೋಡ್ರಿ, ಅವ್ರ ಆಸ್ತಿ ಒಳಗೆ ಹೆಂಡತಿಗೆ, ಫಸ್ಟ್ನೇ ಹೆಂಡತಿಗೆ ಪಾಲು ಕೊಡಬೇಕು. ಬಟ್ ಏನೂ ಕೊಟ್ಟಿಲ್ಲ. ಇಲ್ಲಿ ಮನೆ ತೋರಿಸ್ತೀನಿ, ಈ ಮನೆ CA Hiremath ಅವ್ರು ಕಾಂಟ್ರಾಕ್ಟರ್ ಅದಾರಲ್ಲ, ಅವ್ರು ಕಟ್ಸ್ಯಾರ. ಇಲ್ಲಿ ಒಳಗೆ ಹೋಗೋನು, ಅಲ್ಲಿ ಏನೈತಪ್ಪ, ಹೆಂಗೆ ದಿವಸ ಬಂದು ಇಲ್ಲಿ ಗಲಾಟೆ ಮಾಡೋದು, ಕಿಟಕಿ ಹೊಡಿದು, ನಿನ್ನೆ ರಾತ್ರಿ ಬಂದು ಇಲ್ಲಿ ಎಲ್ಲ ಒಳಗೆ ಕಡ್ಡಿ ಕೊರ್ದು, ಪೆಟ್ರೋಲ್ ಉಗ್ಗಿ ಉರಿ ಹಚ್ಚೋದು ಎಲ್ಲ ಮಾಡ್ತಾನಂತ ಬಿಡ್ತು. ಓಣಿ ಒಳಗೆ ಪಾಪ ಎಲ್ಲ ಸೈಲೆಂಟ್ ಏರಿಯಾ ಅದ. ಎಲ್ಲಪ್ಪ ಇವ್ರು ಬಾಯಿಗೆ ಹತ್ತದ ಅಂತೇಳಿ ಯಾರೂ ಏನೂ ಕೇಳಿಲ್ಲ. ಬಟ್ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಆದರೂ ಕೂಡ ಪೊಲೀಸರು ಕೂಡ ಯಾವುದೂ ಕ್ರಮ ತಗೊಂಡಿಲ್ಲ ಅಂತ ಹೇಳ್ತಾರೆ. ಬರ್ರಿ ಒಳಗೆ ಆ ಮನೆ ತೋರಿಸ್ತೀನಿ. ಮನೆ ಒಳಗೆ ಯಾರ್ಯಾರು ಅದಾರ, ಆ ತಾಯಿ ಮಗ ಅದಾರ, ಅವ್ರಿಗೆ ಯಾವ ರೀತಿ ಟಾರ್ಚರ್ ಕೊಡ್ತಾನ ಇಂಥ ನೋಡ್ರಿ. ಮನುಷ್ಯಾಗ ಏನೇ ಇರ್ಬೋದು, ಆದ್ರೆ ಇವ್ರು ರಾತ್ರಿ 11 ಗಂಟೆಗೆ ಬರ್ತಾನಂತೀವ ಭೂಪ. ರಾತ್ರಿ 11 ಗಂಟೆ ತಿರ್ಗಾಡೋರು ಯಾರು? ಕುಡುಕರು, ಸೆಕ್ಯೂರಿಟಿ ಗಾರ್ಡ್ಗಳು, ವಾಚ್ಮನ್ಗಳು, ಗೋರ್ಖಾಗಳು ತಿರ್ಗಾಡ್ತಾರೆ. ಬಟ್ ಇವ ರಾತ್ರಿ ಎಣ್ಣೆ ಹೊಡೆದು ಇವ ರಾತ್ರಿ ಇರೋರು. ಇವ ರಾತ್ರಿ ಬಂದು ಇಲ್ಲಿ ಓಣ್ಯಾಗ ಬಂದು ಕಿರಿಕಿರಿ ಮಾಡಿ ಹೆಂಡತಿಗೆ ಹೊಡಿದು ಬಡಿದು, ಮೀಟ್ರ್ ಕಟ್ ಮಾಡೋದು, ಪೈಪ್ ಕಟ್ ಮಾಡೋದು ಮಾಡ್ತಾನೆ. ಇಂಥ ಸೈಕೋಗಳಿಗೆ ಪೊಲೀಸರು ಒಂದು ಕಠಿಣ ಕ್ರಮ ತಗೋಬೇಕು. ಯಾಕಂದ್ರೆ ಏನಿದ್ರೆ ಅವ್ನು ಗಂಡಸ್ತನ ಇದ್ರೆ ಮುಂಜಾನೆ ಬಂದು ತೋರಿಸ್ಬೇಕು. ಬಂದು ತೋರಿಸಿ ಹೊಡಿದು ಬಡಿದು, ಈ ಹೊಡಿದು ಬಡಿದು ಯಾವುದೂ ಕಾನೂನು ಒಳಗಿಲ್ಲ. ಯಾಕಂದ್ರೆ ಹೆಣ್ಣಿನ ಮೇಲೆ ಒಂದು ಹಲ್ಲೆ ಆದರೂ ಕೂಡ ಅದೊಂದು ದೊಡ್ಡ ಅಪರಾಧನೇ. ಬರ್ರಿ, ನಿಮ್ಗೆ ತೋರಿಸ್ತೀನಿ, ಮನೆ ಒಳಗೆ ಹೋಗೋನು, ಅಲ್ಲಿ ಏನೈತಿ, ಅವ್ರ ಒಳಗೆ ಅವ್ರ ಆ CA Hiremath ಅವ್ರ ಮಿಸ್ಸಸ್ ಏನು ಹೇಳ್ತಾರ ಅದು ಕೇಳೋನು ಬರ್ರಿ.
3 ತಿಂಗಳಿಂದ ರಾತ್ರಿ 11:30ಗೆ ಬರ್ತಾನೆ ರೀ. ಎಲ್ಲರೂ ಮಕ್ಕೊಂಡಿದ್ದು 11:30ಗೆ ಬಂದು ಇಲ್ಲಿ ಕಿಟಕಿ ಗಿಟಕಿ ಕಲ್ಲು ತೊಗೊಂಡು ಹೊಡಿದು ಹೊಡೆದು, ಅಂದ್ರೆ ಇವ್ರನ್ನ ಈ ಮನೆಯಿಂದ ಬಿಡಿಸಿ ಕಳಿಸ್ಬೇಕಂತೇಳಿ ಕಿಟಕಿ ಈಗ ನೋಡ್ರಿ, ಕಿಟಕಿ ಹೊಡೆದಿದ್ದೈತಿ, ಇಲ್ಲಿ ಹೊಡೆದಾರ. ಮತ್ತು ನಿನ್ನೆ ರಾತ್ರಿ 16ನೇ ತಾರೀಕಿಗೆ ಬಂದು ರಾತ್ರಿ ಪೆಟ್ರೋಲ್ ತಂದು ಇದೆಲ್ಲ ಕಿಟಕಿಗೆ ಸುರುವಿ ಉರಿ ಹಚ್ಚಕ್ಕೆ ಪ್ರಯತ್ನ ಮಾಡ್ಯಾನ. ಅಗ್ನಿಶಾಮಕದವರು ಮತ್ತು 112ದವರು ಕೂಡ ಬಂದಾರ. ಇಲ್ಲಿ ನೋಡ್ರಿ, ಇಲ್ಲಿ ಕೂಡ ಕಿಟಕಿ ಹೊಡೆದಾನ. ಅದಕ್ಕೆ ಇಂಥ ಒಂದು ಏನು ಮೈಂಡ್ ಸರಿ ಇಲ್ಲ, ಮೈಂಡ್ ಸರಿ ಇದ್ದು ನಾಟಕ ಮಾಡ್ತಾನ ನೋಡ್ರಿ. ಇಂಥವ್ರಿಗೆ ಈ ಕಾನೂನಿನಲ್ಲಿ ಬಹಳಷ್ಟು ಅವ್ರ ಮೇಲೆ FIR ಕೂಡ ಆಗ್ಯದ, 307 ಕೇಸ್ ಆಗ್ಯದ. ಬೇಲ್ ಮೇಲೆ ಹೊರಗಿದ್ರು ಕೂಡ ಮತ್ತೆ ಬಂದು ಈ ಥರ ಟಾರ್ಚರ್ ಮಾಡಿ ನಾಳೆ ಪಾಪ ಅವನ ಹೆಣ್ಮಗಳಿಗೆ ಮತ್ತು ಮಗುಗೆ ಏನ್ರಿ ಆದ್ರೆ ಯಾರು ಜವಾಬ್ದಾರಿ ಇದಕ್ಕೆ? ಅದಕ್ಕೆ ಈ ಮಾಧ್ಯಮದವರು ಕೂಡ, ಕೆಲವೊಂದು ಖಾಸಗಿ ಮಾಧ್ಯಮದವರು ಕೂಡ ತೋರಿಸಿದಾಗ ಅವ್ರಿಗೇನೋ ಇಲ್ಲಿ ಏನೋ ರೊಕ್ಕ ಕೊಟ್ಟು ಅವ್ರು ಸೈಲೆಂಟ್ ಮಾಡ್ಯಾರ ಅಂತ ಹೇಳ್ಯಾರ. ಬಟ್ ನಾ ಮಾತ್ರ ನಿಮ್ಗೆ ಗೊತ್ತದ, ನಾವು ಏನಿದ್ದಿದ್ದು ನೇರವಾಗಿ ಸುದ್ದಿ ತೋರ್ಸಕ್ಕೆ ಇಲ್ಲಿ ಬಂದೇವಿ. ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ದು ಒಂದು ಉದ್ದೇಶ. ಇಲ್ಲಿ ಬಂದೆಲ್ಲ ನಿನ್ನೆ ಪೊಲೀಸರು 112ದವರು ಬಂದಾರ, ಮತ್ತು ಇಲ್ಲಿ ಫೈರ್ ಬ್ರ್ಯಾಂಡ್ದವರು ಬಂದು ಅವರು ಬಂದು ಕೂಡ ಇಲ್ಲೆಲ್ಲ ಇದು ಮಾಡ್ಯಾರ ಪೂರಾ. ಬಂದು ಫೈರ್ದವ್ರು ಬಂದು ಎಲ್ಲ ನೀ RSIಗೆ ಅವರು ಕೂಡ ಹೇಳ್ಯಾರ, ಚಾವಿ ಕೂಡ ಅವರೇ ತೆಗ್ದಾರ, ಒಳಗೆ ಹಾಕಿ ಹೊರಗೆ ಉರಿ ಹಚ್ಚಿದ್ನಂತ. ಇಂಥ ಒಂದು ವಿಕೃತ ಕಾಮಿ ಉಮೇಶ್ ರೆಡ್ಡಿ ಸಹೋದರ ಇದ್ದಂಗೆ ಅದ ನೀವ. ಇವ್ರ ಮೇಲೆ ಕ್ರಮ ಆಗ್ಬೇಕು ಅಷ್ಟೇ, ಕಾನೂನು ಕ್ರಮ ಆಗ್ಬೇಕು. ಬರ್ರಿ ಒಳಗೆ ಆ ಹೆಣ್ಮಗಳು ಕೂಡ ಕೇಳೋಣ ಏನಾಗ್ಯದ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಮನ್ಯಾಗ ಇದ್ದಿದ್ದು ಲೈಟ್ ಸಹಿತ ಕಟ್ ಮಾಡ್ಯಾನ ನೋಡ್ರಿ. ಇಲ್ಲಿ ಮೀಟರ್ ಸಹಿತ ಒಯ್ದಾನ, ಮೀಟರ್ ಸಹಿತ ಒಯ್ದು ಅಂದ್ರೆ ಇವ್ರ ಮನ್ಯಾಗ ಇರಬಾರ್ದು, ಕತ್ತಲ್ದಾಗ ಇರ್ಬೇಕಂತೇಳಿ ಏನು ಮಾಡ್ತಾನ, ಮೀಟರ್ ಒಯ್ದಾನ. ಅಲ್ಲಿ ಪೈಪ್ ಸಹಿತ ಕಟ್ ಮಾಡ್ಯಾನ. ಇಲ್ಲಿ ನೋಡ್ರಿ, ಇವ್ ಗಂಡಸಂದ ಕೆಲಸ ಪೈಪ್ ಕಟ್ ಮಾಡೋದು, ಮೀಟರ್ ಒಯ್ದು, ಇಂಥವೆಲ್ಲ ಕೆಲಸ ಮಾಡ್ಯಾನ, ಚಿಲ್ಲರ್ ಕೆಲಸ. ಮೋಟ್ರ್ ಸಹಿತ ಒಯ್ದಾನ. ಯಾಕೆ ಇವ್ರಿಗೆ ಕುಡ್ಯಾಕ ಸಹಿತ ನೀರಿಲ್ಲ ಈಗ, ಇವ್ರು ಕುಡ್ಯಾಕ ಸಹಿತ ನೀರಿಲ್ಲ. ಇವ್ರು ಏನು ಮಾಡ್ತಾರೆ ಪಾಪ, ನೀರು ಟ್ಯಾಂಕರ್ ತಂದು ನೀರು ಹಾಕೋ ಪರಿಸ್ಥಿತಿ ಐತಿ. ಅಂದ್ರೆ ಬರ್ರಿ, ಇದು ಪೂರ್ತಿ ಸ್ಟೋರಿ ಏನೈತಿ ಅನ್ನೋದು ಒಂದೊಂದು ಮಹಿಳೆಯರಿಗೆ ಕೇಳೋನು. ಬರ್ರಿ, ಅವ್ರಿಗೆ ಮಾತಾಡ್ಸೋಣ. ಇಲ್ಲಿ ಕೇಳೋಣ್ರಿ, ಏನು ರೀ ನಿಮ್ಮ ಹೆಸರು?
ನನ್ನ ಹೆಸರು ಶೋಭಾ ಚನ್ನಬಸಯ್ಯ ಹಿರೇಮಠ.
ಇದು ಯಾವ ಊರು ನಿಮ್ಮದು?
ನಂದು ಗೋಕಾಕ್ ತಾಲೂಕು ದುರ್ದುಂಡಿ ಹಳ್ಳಿ ರೀ.
ಈಗ ನಿಮ್ಮ ಮನೆಯವ್ರ ಹೆಸರು ಏನು?
ಅವ್ರ ಹೆಸರು ಚನ್ನಬಸಯ್ಯ ಅಡವ ಹಿರೇಮಠ ರೀ. ಅವರು ಶಾರ್ಟ್ ಕಟ್ಟಾಗ ರೀ CA Hiremath ಅಂತ ಕರಿತಾರೆ.
ಏನು ಮಾಡ್ತಾರೆ ಕೆಲಸ?
Class 1 contract.
Class 1 contract. ಎಷ್ಟು ವರ್ಷ ಆಯ್ತು ಮದುವೆ ನಿಮ್ದು?
ನನ್ನ ಮದುವೆಯಾಗಿ ಈಗ 16ನೇ ವರ್ಷ ಚಾಲೂ ಆಯ್ತು.
16. ಎಷ್ಟು ವರ್ಷ ನೀವು ಕೂಡಿದ್ರಿ ನೀವು ಅವರು?
3 ವರ್ಷ ತನಕ ಇಲ್ಲೇ ಇದ್ದೆ, 16ನೇ ಸೆಕ್ಟರ್ದಾಗ ರೀ. 28ನೇ ಸೆಕ್ಟರ್ದಾಗೂ ಇದ್ದೆ.
ಹಾಂ, ಈಗ ನೀವು ನಿಮಗೆ ಅವ್ರಿಗೆ ಏನು ಬಂದಿದ್ದು ಜಗಳ ಅದಕ್ಕೆ?
ಒಬ್ಬಾಕಿ 10ನೇ ಸೆಕ್ಟರ್ದಾಗ ರೀ, ಆಕಿನ ಇಂಡಿ ತಾಲೂಕು ಕೊಟ್ಟಿರ್ರಿ. ಅಲ್ಲೇ ಅವರು ಮರಾಠ ಸಮಾಜದವರು. ಆ ಹೆಣ್ಮಗಳನ್ನ ಕರ್ಕೊಂಬಂದು ದಿನ ನೈಟ್ ರೀ ನನ್ನ ಕುಡ್ದು ಬಂದು ಹೊಡಿದು, ಆಕಿನ ಕರ್ಕೊಂಡ್ ನನ್ನ ಹೊಡಿದ್ರಿ. ಆಕಿನ ನನ್ನ ಕಣ್ ಮುಂದೆ ಕರ್ಕೊಂಡ್ ಹೋಗಿ ಮಲ್ಕೋದ್ರಿ. ನೀ ಅಲ್ಲಿ ಹೊರಗೆ ಹೋಗಿ ಮಲ್ಕೋ, ಆಕಿನ ನನ್ನ ಜೊತೆ ಮಲ್ಕೋತಾಳು. ಆಕಿ ದಿನ ಕಾರ್ ಗಾಡ್ಯಾಗ ಬಂದು ಮಲ್ಕೊಂಡ್ ಇವನ್ ಜೊತೆ ಬೆಳಗ್ಗೆ ಎದ್ದು ಹೋಗ್ತಿದ್ರು.
ಇಲ್ಲಿ ಮನೆಗೆ ಬಂದೆ?
ಹಾಂ, ಮನೆಗೆ ಬಂದೆ. ನಾವು 16ನೇ ಸೆಕ್ಟರ್ದಾಗ ಇದ್ರಿ, ಉಳ್ಳಾಗಡ್ಡಿ ಅವ್ರ ಮನೆ ಅಂತ ಹೇಳ್ರಿ. ಅಲ್ಲಿ ದಿನ ಮನೆಗೆ ಬರ್ತಿದ್ದಾಳೆ ಆಕಿ. ಆಕಿ ಗಂಡ ಇರಾಕಾಗ್ಲಿನ ಬರ್ತಿದ್ದ.
ಗಂಡ ಇದ್ದಾರೆ ಆಕಿ.
ಇದ್ರಿ ಗಂಡ. ಅವ್ ಕುಡಿತಾನ ಅಂತೇಳಿ ಬಿಟ್ಟು ಬಂದು ಇಲ್ಲಿ ತವ್ರ ಮನೆ ಅಂತೇಳಿ ಇವನ್ ಜೊತೆ ದಿನ ನೈಟ್ ಬರ್ತಿಳ್ರಿ. ಬಂದ್ ಅವಂಗೆಲ್ಲ ಕಲ್ಸುದು, ಹೊಡ್ಯಾಕ್ ಹಚ್ಚೋದು, ಈಕಿನ ಇಲ್ಲಿಂದ ಕಳ್ಸು, ಅವ್ರವ್ವ ಹಾಕಿರಿ, ಎಲ್ಲ ನಮ್ಗ ಆಕತಿ ಆಸ್ತಿ.
ಆಸ್ತಿ ಸಲುವಾಗಿ ಬಂದೈತಿ.
ಆಸ್ತಿ ಸಲುವಾಗಿ ಬಂದೈತ್ರಿ ಸರ್. ಈ ಹುಡುಗ ಇದ್ರಿ ನನಗೂ ದಿನ ಹಿಂಗ್ ಹೊಡೆದಾಟ ನೋಡಿ ನೋಡಿ ಟಿವಿ ಸೌಂಡ್ ಹೆಚ್ಚಿಡೋದು, ಬೆಲ್ಟ್ಲೆ ಹೊಡಿಯೋದು, ಬಾಗ್ಲ ಹಿಕ್ ಹೊಡಿದ್ರಿ ಅಂದ್ರೆ ಹೊರಗಿನವ್ರಿಗೆ ಕೇಳ್ತೈತಲ್ರಿ. ಹಿಂಗ್ ಮಾಡವ್ರ ದಿನ. ಒಂದಿನ ಕಡೆಗೆ ಏನಾಯ್ತ್ರಿ, ಆಕಿ ಮಾತು ಕೇಳಿ ಅವ್ರ ಅವ್ವನ ಮಾತು ಕೇಳಿ ಹೊಡಿದು ಬಡಿದು ಮಾಡ್ರಿ. ನನ್ನ ಹುಡುಗನ ಒಳಗ ಕೀಲಿ ಹಾಕಿ ಹೋಗ್ಬಿಟ್ರಿ. 3 ದಿವ್ಸ ಬರ್ಲಿಲ್ರಿ. ಫೋನ್ ಇದ್ದುದು ಕಸ್ಕೊಂಡ್ರಿ. ಕಸ್ಕೊಂಡ್ ಅವನ 3 ದಿವ್ಸ ಒಳಗ ಹಾಕಿ ಹೋಗ್ಬಿಟ್ರಿ. ಸುಮ್ ಬಾಜುಕಿನ ಮುಸ್ಲಿಮ್ರಿ ಇದ್ರ ನಮ್ಮ ಬಾಜುಕ್. ಅವ್ರ ಈ ಹುಡುಗಗ ಇಡ್ಲಿ ಅದ ಏನಾರ ಅನ್ನ ಅದು ಕಟ್ಟಿ ಒಗಿತಿದ್ರು. 3 ದಿವ್ಸ ತನಕ ಉಪಾಸನ ಇಟ್ಟಿದ್ರಿ. ಆಮೇಲೆ ನಮ್ಮ ಊರ್ ಹಿರಿಯರೆಲ್ಲ ಬಂದ ಬಾಗ್ಲ ತೆಗಿಸಿ ಕೀಲಿ ತೆಗಿಸಿದ್ರ ಆಗು ಇದನ್ನ ಮಾಡಿದ್ರಿ. ಅದ್ರ ಬಳ್ಕು ನಾ ಪ್ರತಿ ಸಲನು ಹಿರಿಯರ್ನ ಕರ್ಕೊಂಡ್ ಇಲ್ಲಿ ಬಂದೇ ಇರ್ತೇನ್ರಿ. ಓಡ್ಸಾಡಿ ಇಟ್ಟಂಗಿಲ್ಲ ಹೊಡಿತಾನು, ಕಲ್ಲೇ ಹೊಡಿತಾನ್ರಿ, ಏನ್ ಸಿಗ್ತೈತೆ ಅದ್ರಲ್ಲೇ ಹೊಡಿತಾನ್ರಿ. ಒಟ್ಟ ಇಲ್ಲಿ ನಮ್ಮ ಮನೆ ಇಬ್ಬರನ್ನು ಬರಕೂಡುದಿಲ್ಲ, ಇಲ್ಲಿ ನೀವು ಇರುವಂಗಿಲ್ಲ ಅಂತಾನ್ರಿ.
ಎಷ್ಟು ಮದುವೆಗೆ ಎಷ್ಟು ವರ್ಷ ಐತ್ರಿ? 15 ವರ್ಷ.
16ನೇ ವರ್ಷ.
16 ವರ್ಷ.